ನನ್ಗೆ ಗೊತ್ತಿಲ್ವತ್ಕೆ, ನನ್ಗೆ ಗೊತ್ತು ಕಣಕ್ಕೆ, ನನಗೆ ದಡ್ಡಿ ಅಲ್ಲ, ನಂಗೆ ಗೊತ್ತು. ಇವ್ರು ಒಳ್ಳೆ ಒಳಗೆ ಸಂಚು ನಡ್ಸ್ಕೊಂಡು ನಿನ್ ಗಂಡ ಏನು ಸಾಮಾನದನಲ್ಲ, ಅದಕ್ಕೆ ಅವನು ಹೇಳ್ಬಿಟ್ಟು ಹೇಳ್ಬಿಟ್ಟು ಹೋಗಿ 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 ಅಂದ್ಬಿಟ್ಟು ನಾನು ಹಿಂಸೆ ಕೊಟ್ಟಿದ್ದು ಕಣಕ್ಕೆ. ಅಯ್ಯ ಸುಮ್ ಕೂತ್ಕಲ್ಲ ನೀನು, ಇನ್ನು ಗೊತ್ತಿಲ್ಲ ಗುರಿಲ್ಲ, ಸುಮ್ಮ ಮಾತಾಡಬೇಡ ನೀನು. ಅವನು ಹೋಗಿಲ್ಲ ಕತೆ, ನನ್ನ ಮೇಲೆ ಆಡೆ ಮಾಡ್ಬಿಟ್ಟು ಹೋದ ಅಲ್ಲಿಗೆ ನೀನು ನೀನು ಹೇಳ್ತೀಯಲ್ಲ ನೀನು ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದೀಕಂತ ಹಾಕು. ಹಂಗೆ ಏನಿಲ್ಲ ಕತೆ, ಸುಮ್ಮನೆ ಇಡಿ. ಏನೇನು ಮನೆನೇ ಸಿಗ್ತಾರ ಕೆಲ ನೋಡಿ ಗೊತ್ತಾಯ್ತದೆ. ಅದಕ್ಕೆ ಬನ್ನಿ ನೋಡಿರಿ, ನಿಮ್ಮ ಮಗ ಇಲ್ಲ ಕತೆ, ಬನ್ನಿ. ನನಗೆ ಗೊತ್ತಾಯ್ಕಿಲ್ಲ ಅನ್ಕೊಬಿಟ್ಟಿದ್ದೀರಾ, ಪತ್ತೆ ಹಚ್ಬೇಕು ಅಂದ್ಬಿಟ್ಟಯ್ಯ. ಸಂಜೆಗೆ ಬರ್ಬೇಕಾದ್ರೆ ಓದ್ಲಂತಾನೆ ಬಂದಿದ್ದು ಕತೆ, ಬನ್ನಿ. ಲೇ ಲಕ್ಷ್ಮಿ, ಲಕ್ಷ್ಮಿ. ಅವ್ವ ಈಗ ಬಂದ ತಂದಾಗಿದೀಯಾ? ಹ್ಞೂ ಚೆನ್ನಾಗಿವ್ನಿ. ನಿಮ್ಮ ಅಣ್ಣ ಬಂದಿದ್ನಾ? ಆ ನದ್ರಿ ಒಲಿಕೆ ಅತ್ತೆ, ನಜತ್ತೆ ಒಲಿಕೆ. ನಾನು ಬರಕಿಲ್ಲ, ನಾನು ಒಳಕ್ ಪಳಕ್ ಬರಕಿಲ್ಲ ಕತೆ. ನಿಮ್ಮ ಅಣ್ಣ ಎಲ್ಲಿದ್ದಾನು? ಇಲ್ಲ ತಾನೆ ಅವನು, ನನ್ಗೆ ಗೊತ್ತು. ಅವನು ಎತ್ತಿ ಮನೆಗೆ ಹೋಗೋಣ ಅಂತ ನಾವು ಅತ್ತೆ ಚುಂಚುಗಿರಿಗೆ ಹೋದ ತಕ್ಷಣ ಅವನು ಇತ್ತಾಗಿ ಎತ್ತಿ ಮನೆಗೆ ಹೋಗೋಣ ಅನ್ನೋದು ನನಗೂ ಸಹ ಗೊತ್ತು. ಇಲ್ಲ ತಾನೇ ಅವನು? ಅಯ್ಯೋ ಅತ್ತೆ, ನಿಂಗೆ ತಲೆ ಕೆಟ್ಟೋಗಿದ್ದಾ? ಯಾಕಂಗ ಅತ್ತ ಇದ್ದೀನಿ ನೀನು ಸುಮ್ಮನೆ ಏನೇನೋ ಮಾತಾಡ್ತೀಯಲ್ಲ? ಹ್ಞೂ ನನಗೆ ತಲೆ ಕೆಟ್ಟವದೆ, ಎಷ್ಟು ಮಟ್ಕೊಂತಾಳೆ ನೋಡಕ್ಕೆ. ಅದಕ್ಕೆ ನಾನು ಬರಕಿಲ್ಲ ಅಂದಿದ್ದಳು ಮನೆಗೆ. ಇನ್ಯಾರು ಬರಕಿದ್ದು? ಹೋಗು, ಬರ್ಬೇಡ ನಮ್ಮ ಮನೆಗೆ ನೀನು. ನಿನ್ನಿಂದ ನಮ್ಮ ಮನೆನೇ ಹಾಳಾಗದೆ. ಪಾಪ ನಮ್ಮ ಅತ್ತಿಗೆ ಎತ್ತೊಂದು ಅಲ್ಲವರು ಅವರು ಹೆಂಗೋ ನೆಮ್ಮದಿಯಾಗಿತ್ತು ನಮ್ಮ ಅತ್ತಿಗೆ. ನೀನು ಬಂದ್ಬಿಟ್ಟು ನೆಮ್ಮದಿ ಹಾಳು ಮದ್ಬಿಟ್ಟೆ. ಹಾ ನಾನೇ ನೆಮ್ಮದಿ ಹಾಳು ಮಾಡಕ್ ಹೋಗಿದ್ದೆ ನೋಡಕ್ಕೆ, ನೋಡಿ ಹೆಂಗ್ ಬೊಗಳಳು. ಅದಕ್ಕೆ ತಾನೇ ಬರಕಿಲ್ಲ ಅನ್ನೋದು. ಇನ್ಯಾರು ಬಾ ಅಂತ ಇಲ್ಲಿ ಕರೆದ್ರ ಮರನ್ಗೆ ಮಾಡ್ಕೊಂಡು ಗದ್ಲ ಕದ್ದಿ ಕಸ್ಬಿಟ್ಟು ನಿನ್ಗೆ ಹೊಗೆ ಹಾಕಿದ್ರ ಬಾ ಬಾ ಅನ್ಕೊಂಡು ಹೋಗು ಸುಮ್ಮನೆ ಬಾಯಿ ಮುತ್ಕೊಂಡು. ನಿನ್ನಿಂದ ನಿನ್ನ ಮನೆ ಹಾಳಾಗ್ಬಿಟ್ಟದೆ. ಪಾಪ ನಮ್ಮ ಅತ್ತಿಗೆ ಎತ್ತೊಂದು ಅಲ್ಲವರು. ಹಾ ಅವ್ರಿಗೆ ಅನ್ಯಾಯ ಮಾಡ್ಬಿಟ್ಟಲ್ಲ ನೀನು. ದೇವರು ಒಲೆದ್ ಕೊತ್ತದ ನಿಂಗೆ? ದೇವ್ರನಿಗೂ ನಿಂಗೆ ಒಲೆದ್ ಕೊಡಕ್ಕಿಲ್ಲ, ದೇವ್ರು ಕೆಟ್ಟದ್ ಕೊಟ್ಟದೆ. ಅದೇಗ ಏನದೇ ಈಗ ನಿನ್ನಿಂದ ನಮ್ಮ ಮನೆನೇ ಹಾಳಾಗದೆ. ಇನ್ನು ಹತ್ತತಿ ಹೇಳ್ತೀನಿ ಅದನ್ನೇ, ಹೋಗು ಸುಮ್ಮನೆ. ನಮ್ಮ ಅತ್ತಿಗೆ ಒಳ್ಳೆಯವರು ತೋಬಗೆತ್ಕೆ ಗೊತ್ತಾ, ನಿನ್ನಂಗಲ್ಲ ಕೆಟ್ಟವರಲ್ಲ, ನಿನ್ನ ಮಗಳಂಗಲ್ಲ. ಆ ನನ್ನ ಮಗಳು ಕೆಟ್ಟವಳ ಅಲ್ಲ. ಅದಕ್ಕೆ ಅಂದ್ಬಿಟ್ಟು ಒಂದ್ ದಿವಸ ಪ್ರೀತಿಯಿಂದ ಮಾತಾಡ್ಲಿಲ್ಲ. ನಮ್ಮ ಅತ್ತಿಗೆ ಬಸ್ರಿ ಆಗೋಳೆ. ಹಿರಿಯ ಅತ್ತಿಗೆಗಾರ ಯೋಗ್ಯತೆ ಐತಿಲ್ಲ ಅವಳಿಗೆ ಬಸ್ರಾಗಕ್ಕೆ. ಇವಳರ ಆಗಳೆ ಅಂದ್ಬಿಟ್ಟು ಬಂದು ಮಾತಾಡ್ಸ್ಕೊಂಡ್ ಕತಾಡ್ಸ್ಕೊಂಡ್ ಬರತ್ಕೊಂಡಿನಿ. ತಿರ್ಗಿ ನೋಡ್ದೆ ನೀನು, ತಿರ್ಗಾ ಮಾತಾಡ್ತೀಯಲ್ಲ. ನಂಗೆ ಇತ್ತ ಇಲ್ಲ ಅಂತ ಹೇಳ್ತಾ ಇಲ್ವಾ? ನಂಗೆ ಇತ್ತ ಇಲ್ದಾದ್ಮೇಲೆ ನಾನೇ ಕರೆಗೆ ಪಡೆ ಓನೆ ಸುಮ್ಮನೆ ಬಾಯ್ ಮುತ್ಕೊಂಡು. ಅವ್ವ ಅವ್ವ ಈ ಬಾಯ್ ಕಲ್ತಿದ್ದಿ ನೋಡು, ಎಂತೆ ಬಾಯ್ ಕಲ್ತಿದ್ದಿ ಅಂತ. ಹಿಂಗೆ ಕಲಿಬೇಕು ಬಾಳಾಡ ಬದ್ಕಡರು. ನೀನ್ ಬಾಯ್ ಕಮ್ಮಿ ಮದ್ನೆ ನೀನು ಓನೆ ನೀನು ನಮ್ಮ ಅಪ್ಪನ ಮನೇಲಿ ಯಾಕೆ ಇದ್ದಿ? ಅದಕ್ಕೆ ನನ್ಗೆ ಗೊತ್ತು ಕಣತ್ಕೆ, ನನ್ಗೆ ಗೊತ್ತು. ನನ್ಗೇನು ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದಾರೆ. ನಾನು ಹೋಯ್ತೀನಿ ಕಣತ್ಕೆ, ನನ್ನ ಮಗಳು ಕರ್ಕೊಂಡು ಹೋಯ್ತೀನಿ ನಾನೇನೋ ಓಲಿ. ಅಯ್ಯೋ ನಮ್ಮ ಅತ್ತಿಗೆ ಮನೆ ಬೆಳಕಾಲಿ ಅಂದ್ಬಿಟ್ಟು ನನ್ನ ಮಗಳನ್ನ ಎರಡನೇ ಸಂಬಂಧ ಅಂದ್ರೆ ಸಿಕ್ಕಿರಂತ ಮದುವೆ ಮಾಡ್ಕೊಟ್ನಲ್ಲ, ಅದಕ್ಕಿಂತ ಮಾತ್ಕೊಳ್ಳೋ ನಾನು ಕೇಳಬೇಕು. ಬೇಡ ಬಿಡಿ ಹೋಯ್ತೀನಿ. ಮೊದ್ಲೋಗು ನೀನು. ಪಾಪ ನಮ್ಮ ಅತ್ತಿಗೆ ಅನ್ಯಾಯ ಮಾಡ್ಬಿಟ್ಟು ಮಗಳು ತಂದು ಮದುವೆ ಮಾಡ್ದೆ. ಈಗ ನಮ್ಮ ಅತ್ತಿಗೆ ಹೊಲ್ತ ಒನ್ವತ್ತತ್ತದೆ. ಓನೆ ತುಮ್ಮನೆ ಬಾಯಿ ಮುತ್ಕೊಂಡು ಜಾಸ್ತಿ ಮಾತಾಬೇಡ. ಏ ಲೇ ಮುಚ್ಚು ಬಾಯ, ಅದೇ ಏನಾದ್ರು ಮಾತಾಡಿಯ ನೀನು? ಇವನ್ ಬಳಿ ನಿಮ್ಮ ಅಣ್ಣ ವೆಂಕಟೇಶ ಆತ್ ಕೇಳಿದ್ರು ಗೊತ್ತಾಕಿಲ್ಲ ಅದಕ್ಕೆ. ಇವರೆಲ್ಲ ಸಪೋರ್ಟ್ ಮಾಡಿಯೇ ಎತ್ತಿ ತಕ್ಕ ಹೋಗಂಗೆ ಮಾಡವ್ರಕ್ಕದ್ ಬಿಡ್ರದ್ಕೆ ಬೇಡಕತೆ. ಇಷ್ಟೊಂದು ಬಂಗದಿಂದ ನನ್ನ ಮಗಳು ಇರ್ಬೇಕಾಗಿಲ್ಲ. ನಮಗೂ ಬದುಕು ಬಾಳು ಎಲ್ಲ ಅದೇ, ಏನು ಇಲ್ದಾನೆ ಕುಂತಿರ ನಾವು. ಬಿಡೋದಕ್ಕೆ ಬೇಡ ಬಿಡಿ, ಬೇಡ ಬೇಡ ಬಿಡಿ, ಹೋಯ್ತೀನಿ. ಕರ್ಕ ಹೊಂಟೋಯ್ತೀನಿ ಹೋಗು. ಮೊದ್ಲು ಕರ್ಕೊಂಡು ಹೊಂಟೋಗು. ಲೇ ಮಗ, ನಾನು ಕೇಳ್ತಾ ನಿನ್ಗೆ ಅರ್ಥ ಆಯ್ತಲ್ಲ ನಿನ್ಗೆ? ಎಲ್ಲ ನಿಮ್ಮ ಅಣ್ಣ ಬಂದಿದ್ನಾ? ಬಂದಿದ್ದಂದ್ಲೇ ಅಲ್ಲ ಕಣಕ್ಕೆ ಕರಿ ಕತೆ ಕೇಳ್ತಿದ್ರ ಅಲ್ಲಿ ನೋಡ್ರೆ ಗೊತ್ತಾಕಿಲ್ವತ್ಕೆ. ಇಲ್ಲಿಗೆ ಬಂದಿಲ್ಲ ಅಂದ್ರೆ ಅವಳನ್ನ ನೋಡಕ್ ಹೋಗೋನೆ ಅಂತಾನೆ ಅರ್ಥ. ಅದಕ್ಕೆ ನಾನು ನಿನ್ನ ಗಳಿಗುರ ಕಣಕ್ಕೆ ಕರ್ಕ ಹೋಯ್ತೀನಿ. ನಿಂಗೆ ತಲೆ ಕೆಟ್ಟೋಗಿದ್ದ ಸುಮ್ಮನೆ ನಿಂತ್ಕತೆ ಇದೆ ಕತೆ ಹಿಂಗೆ ಮಾತಾಡಿ ನೀನು? ಅನ್ನ ಬಂದದೆ ಕಣಕ್ಕೆ ನೆನದಿತ್ಲೆ ಬತ್ತು.
ನೆನೆ ದಿಸ್ಲೆ ಬನ್ನ ಎಲ್ಗೋದ? ಇಲ್ಲ ಅದಕ್ಕೆ ನಂಬೇಡ ಕಣಕ್ಕೆ, ಸುಳ್ಳು ಕಣಕ್ಕೆ ಇವಳು ಹೇಳ್ತಿರೋದು. ಇವಳು ಹೇಳ್ತಿರೋದೆಲ್ಲ ಸುಳ್ಳು. ನನಗೇನು ಹುಚ್ಚ? ನಾನೇ ಸುಳ್ಳು ಹೇಳನೆ? ಸುಳ್ಳು ಹೇಳ್ತಾ ಇಲ್ಲ ಕಣ, ದೇವ್ರನ್ನೇ ಅನ್ನ ನೆನೆ ದಿಸ್ಲೆ ಬತ್ತು. ಒಳ್ಳೆ ಚಾಮಿ, ಏನದ ಜೀವ ತೆಗೆದ್ಬಿಟ್ಟಲ್ಲ, ನೆನೆ ದಿಸ್ಲೆ ಬತ್ತಂತಲ್ಲ. ಆ ಎಲ್ಲಿದಾನಂತ ಕರಿ ಕರಿ ಕೇಳು ಮತ್ತೆ. ಅದಕ್ಕೆ ಇವ್ರೆಲ್ಲ ಸ್ವಲ್ಪ ನಾಟಕ ಮಾಡ್ತಾವ್ರೆ. ನೀನು ದಡ್ ಬಿದ್ದೋಗ್ಬಿಡ, ನೀನು ದಡ್ ಬಿದ್ದೋಗ್ಬಿಡ ಕಣಕ್ಕೆ, ನೀನು ಗೊತ್ತಾಯ್ಕಿಲ್ಲ ನಿನ್ಗೆ. ಎಲ್ಲತ್ಕೆ ಎಲ್ಲತ್ಕೆ ಮತ್ತೆ ವಾಂಗ್ತಾನೆ ಎಲ್ಲ ಮತ್ತೆ ಅಣ್ಣ ಎಲ್ಲವನು ಎಲ್ಲ ವೆಂಕಟೇಶ ಅಣ್ಣ ಹೊಲ್ತಕ್ ಹೋಗದೆ. ಯಾವಾಗ ಹೊಲ್ತಕ್ ಹೋದೆ? ಅದಕ್ಕೆ ನನ್ನ ಮಾತು ಕೇಳಿ, ಇದೆಲ್ಲ ಸುಳ್ಳು. ಇವರೆಲ್ಲ ಸೇರ್ಕೊಂಡು ಭಾಳ ಮೋಸ ಮಾಡ್ತಾವ್ರೆ. ಅದಕ್ಕೆ ನೀವು ನಂಬೇಡಿ. ನೀವು ಯಾವಾಗ್ಲೂ ಹೊಲ್ತಕ್ ಹೋಗ್ದವ್ರು ಅಪ್ರೂಪಕ್ಕೆ ಬಂದು ಹೊಲ್ತ ಕೆಲ್ಸಕ್ಕೆ ಹೋಗ್ತಿದ್ನ ಇವನು. ಮತ್ತೆ ಸುಮ್ಮನೆ ನಿಂತ್ಕತೆ, ನಿಂಗೆ ಉತ್ತು ಬಂದಿದ್ದದ ನಿಂಗೆ, ಬೆಪ್ಪ ಬಂದಿದ್ದದ ನಿಂಗೆ? ನಾನು ಹೇಳ್ತಾ ಇಲ್ವಾ, ತಲೆ ಕೆಟ್ಟೋಗ್ಬಿಟ್ಟಿದ್ದದ ನಿಂಗೆ? ಏನಂಗೆ ಮಾತಾಡ್ತಾ ಇದ್ದಿ? ಮಾತಾಡಿರೋದನ್ನೇ ಮತ್ತೆ ಉತ್ತಿರ್ತಾ ಇದೆಯಲ್ಲ ನೀನು, ನಿಂಗೆ ತಲೆ ಕೆಟ್ಟೋಗಿದ್ದದ ನಿಂಗೆ? ಸುಮ್ಮನೆ ಇರ್ಬೇಕು. ಹೊಡಿತೀನಿ ಕ್ಯಾಪರ ಸೇರ್ಸಿ ನಿಂಗೆ. ಮುತ್ನೆ ಮುತ್ನೆ ನೋಡ್ತೀನಿ. ಅವ್ವ, ಬಾ ಬಣೆ ಮಗ ಬಣೆ, ಹೊಡಿಬೇಡ ಬಣೆ ಹತ್ತೆಗೆ. ತಲೆ ಎತ್ಕೊಂಡು ಗುಂಡಾಗ್ಬಿಡ್ತೀನಿ ಲೋಪದ ಮುಂದೆ. ನೀನು ಕಣೆ ಲೋಪರ್ ಮುಂಡೆ ಪೆದ್ ಮುಂಡೆ. ಅಯ್ಯೋ, ಅದಕ್ಕೆ ನೋಡ್ತಾ ನಿಂತಿದ್ದೀರ ಅದಕ್ಕೆ. ಅಯ್ಯೋ, ಹೊಡಿಲಿ ಅಂದ್ಬಿಟ್ಟು ನೋಡ್ತಾ ನಿಂತಿರೋದು ನೋಡವ ನಮ್ಮ ಅದಕ್ಕೆ ಬಿಡ್ತಾನೆ ಬಿಟ್ಟು. ಬಡೆ ಬಡಿ ಬಡಿ ಬಡೆ ಇದನ್ನೇ ತುಮ್ನೆ ಬಿಡ್ಬೇಕಾ? ತುಮ್ನೆ ನಾಕ್ ಬಿಡ್ತೀನಿ ಒಳಗೆ. ಮತ್ತೆ ಏನಂಗ ಹರ್ಕೊಂಡ ಇವಳು? ನಡಿ ನಡಿ ನಡಿ. ಅಯ್ಯವ್ವ, ಅಯ್ಯಪ್ಪ, ಕತ್ತು ಮುರಿದು ಬಿಟ್ಲಲ್ಲಪ್ಪ. ಏ, ನೀನು ಏನಂಗ ಕೆಡಿಕ ಕೆಡಿಕ ಹೋಗೋದು ಗೊತ್ತಾಯ್ತು ಮಚ್ಚಮ್ಮಿ ನಿನ್ಗೆ? ಅಲ್ಲ ಕನತ್ಕೆ, ಹಾ ಅವಳು ಹೊಡೆದಿರೋದು ನಿಮ್ಗೆ ಸಂತೋಷ ಆಗಿದ್ದದ? ನಾನೇ ಸಂತೋಷ ಪಡನೆ. ಮತ್ ನಗ್ ನಗಿತಾ ಇತ್ತು ಮಕ, ಈಗ ಅಂದ್ಮೇಲೆ ತಪ್ಪು ಮಾಡ್ಕೊತಿದ್ದೀರಿ. ಅಲ್ಲ ಕನತ್ಕೆ, ನಾನು ಹೊಡಿಲಿ ಅಂತ ಕಾಯ್ತಿದ್ರದಕ್ಕೆ ನೀವೇ. ಈ ನಾನು ಯಾವಾಗ ನಗ್ ನಗಿತಾ ಇದ್ದೆ? ನಾನು ಬಿಡಿಸ್ನಿಲ್ವಾ? ಜಗಳ ಆಡ್ಲಿ ಅಂತ ಸುಮ್ಮನೆ ಇದ್ನ, ಬಿಡಿಸ್ನಿಲ್ವಾ ಹೇಳು? ಅಯ್ಯೋ ದೇವ್ರೇ, ನನ್ನ ಮಗಳನ್ನ ಮದುವೆ ಮಾಡ್ಕೊಟ್ಬಿಟ್ಟು ನನ್ನ ಮಗಳು ಭಾಳ ಹಾಳು ಮಾಡ್ಬಿಟ್ನಲ್ಲಪ್ಪ ಇಂಥರ್ ಮನೆಗೆ. ನನ್ನ ಮಗಳನ್ನ ಎತ್ ಮೇಲೆ ಕರ್ಕೊಂಡೋಗು, ಈಗಲೂ ಏನೂ ಆಗಿಲ್ಲ ಕತೆ. ನಿನ್ನ ಮಗಳನ್ನ ಕರ್ಕೊಂಡೋಗು, ನಮ್ಮ ತೋ ಬಗ್ಗೆ ಎತ್ತಿ ಕರ್ಕೊಂಡ್ ಬಂದು ಎತ್ಕೊತೀವಿ ಮನೇಲಿ. ಹೋಗು ಮೊದಲು ನಿನ್ನ ಕತ್ತಿ. ಅದಕ್ಕೆ ನಂಗೆ ಅವಮಾನ ಮಾಡ್ತಿದ್ದೀರ ಅದಕ್ಕೆ ನಿಮ್ಮ ಮಗಳ ಕೈಲಿ ಅವಮಾನ ಮಾಡ್ತಿದ್ದೀರ. ಲೇ ಪ್ಯಾದ ಮುಂಡೆ, ಪ್ಯಾದ ಮುಂಡೆ, ಹೋಗೋ ಪ್ಯಾದ ಮುಂಡೆ. ನೀನು ಕನ್ನೆ ಪ್ಯಾದ ಮುಂಡೆ, ಉತ್ತು ಮುಂದೆ ಓನೆ ನೀನೇ ಗುತ್ತತ್ತಿ, ನೀನು ಗುತ್ತತ್ತಿ ಕನ್ನೆ ನೀನು ಲೋಪದ ಮುಂದೆ ಓನೆ ನೀನು. ನೋಡೋದಕ್ಕೆ ನೋಡು, ನಿನ್ನ ಮಗಳು ಹೆಂಗೆ ಹೆಂಗೆ ಮಾತಾಡ್ತಿದ್ದಳು. ನೋಡ್ತಾ ನಿಂತಿದ್ದೀರದಕ್ಕೆ ನೀನು, ನೋಡ್ತಾ ನಿಂತಿದ್ದೀರದಕ್ಕೆ ನೀನು ಕೇಳಿಸ್ಕೊತವ. ಬುಚ್ಚು ಬಾಯ, ಇದಕ್ಕೆ ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಾಯ್ತು ನಿನ್ಗೆ? ಅದೇನಂಗೆ ಬೊಗಳ್ತಾ ಇದೀ ನೀನು? ಓ, ಚೆನ್ನಾಗಿ ಮಾತಾಡ್ತೀಯ ಬಿಡು. ಆ, ಹೋಗು. ಅಯ್ಯೋ, ಎಲ್ಲ ಎಲ್ಲೇ ಅಣ್ಣ ಮತ್ತೆ ಬಂದದೆ ಅಂದಲ್ಲ? ಅವ ಹೊಲ್ತಕ್ ಹೋಗೋದಕ್ಕೆ ತುಂಬ ಕುತ್ಕವ ನೀನು. ಅವ್ಳ ಮಾತು ಕತ್ಕೊಂಡ್ ಕತ್ಕೊಂಡ್ ಚಾಡಿ ಮಾತಾ ನೀನು ಅತ್ತಂದು ಅಲ್ಲೆಲ್ಲಾಗಿದ್ದಳು. ಯಾಕೆ ಹಿಂಗೆ ಕೆಟ್ಟೋಲಾಗಿದೀಯ ನೀನು? ಹಾ, ಅವಳ ಮಾತು ಕತ್ಕೊಂಡ್ ಕತ್ಕೊಂಡ್ ಟೀಮ್ ಗಿಲ್ ಮಗಿನ ಎತ್ತಿದ್ದಲ್ಲ. ಓ, ನೀನು ತರಿಬುದು ಪಾಪ. ಅದಕ್ಕೆ ಎತ್ತೊಂದು ಅಲ್ಲೇರು ಅವ್ರ ಕಣ್ಣಲ್ಲೆಲ್ಲ ನೀರು ಹಾಕ್ತಾರೆ. ದೇವ್ರು ಒಳ್ಳೇದ್ ಕೊದಕ್ಕಿಲ್ಲ ಕಣವ ನಿನ್ಗೆ. ಓ ಮಳ್ಳಿ, ಅದಕ್ಕೆ ಎಲ್ಲಿದನ್ ಕರೀರಿ. ಏ, ನೋಡಿ ನಿಮ್ಮ ನಿಮ್ಮ ಮಗನ ಎಲ್ಲಿದನು ಅಂತ. ಯಾವಲ್ತವಿದನ್ಲೇ, ಯಾವಲ್ತವಿದನ ಅಲ್ಲಿಗೆ ಹೋಯ್ತೀನಿ. ಆ, ಅವ ಯಾವಲ್ತವಂತ ಎಲ್ಲ ತಾತು ತಕ್ ಹೋಗಿದಾನ ಕಣೆ, ಗದ್ದೆ ತಕ್ ಹೋಗಿದಾನ ಕಣೆ, ಹೊಲ್ ತಕ್ ಹೋಗಿದಾನ ಗೊತ್ತಿಲ್ಲ. ಅಯ್ಯೋ, ನಿಮ್ಮ ನಿಮ್ಮ ಇಂದು ಅತ್ಲೆ ಹೋಗಿರೋದು. ಅದಕ್ಕೆ ಓ ಎಲ್ಲ ಒಂದೇ ತವರ್ ಇರೋದು, ಎಲ್ಲ ತಕ ಹೋಗಿ ನೋಡ್ಕೊ ಬರೋದ, ಆಮೇಲೆ ಗೊತ್ತಾಯ್ತದೆ. ಬಾ ಅದಕ್ಕೆ ಸ್ವಾಮಿ ಹೇಳ್ತಾ ಇಲ್ಲ ಅವಳು ನೆನದಿಸ್ಲೆ ಬಂದ ಅಂತ ಸುಮ್ಕಿರು. ನಾನು ನಂಬಕ್ಕಿಲ್ಲ ಕಣಕ್ಕೆ. ನಾನು ಯಾವುದೇ ಕಾರಣಕ್ಕೂ ಈ ಮಾತುಗಳ ನಂಬಕ್ಕಿಲ್ಲ. ನಾನು ದಡ್ಡಿ ಅನ್ಕೊಬಿಟ್ಟಿದ್ರದಕ್ಕೆ ನಿಮ್ಮನ್ನ ದಡ್ಡ ಬೀಳಿಸ್ಬೋದು ಅವರು, ನಂಬಿಸ್ಬೋದು, ನನ್ನ ನಂಬ್ಸಕ್ಕಿಲ್ಲ ಕಣಕ್ಕೆ. ಹಿಂಗಂತಳ ಅಂತ ಸಿಕ್ಕಿ, ಹಿಂಗಂತಳ ಅಂತ ಬೇಜಾರು ಮಾಡ್ಕೊಂಡು ಸಿಕ್ಕಿಲ್ಲ. ಇದ್ರಲ್ಲಿ ಏನು ಅದೇ ಕಣಕ್ಕೆ ಮಸ್ಲತ್ತು. ನನ್ಗೆ ಯಾಕೋ ನಂಬಿಕೆನೇ ಬರ್ತಿಲ್ಲ ಕಣಕ್ಕೆ. ಈಗೇನೀಗ ಈಗೇನ್ಲೇ ಹೋಗಿ ನೋಡ್ಕೊ ಬರೋಗ್ತಾನೆ ಅಲ್ಟಕೆಯ ನಡ್ಲೆ ಹೋಗಿ ನೋಡ್ಕೊ ಬರೋದ, ಅದು ಹಾಗೆ ಬಿಡ್ಲಿ ತಗೆ. ಅವ್ವ, ನದಿ ಅವ ಒಲಿಕೆ ನದಿ ಒಂಚೂರು ಕಾಪಿನಾರು ಕುದ್ಬಿಟ್ಟು ಆಮೇಲಿಂದ ಹೋಗಿವ್ರಿ ಅತ್ತೆ. ಬತ್ತೆ ನೀನುವೇ ಓಣೆ ಸಾಕು.
ನೀನು ಆಡೋದ್ರ ಗೊತ್ತಾಕಿಲ್ವಾ? ಅವ್ನು ಬಂದಿಲ್ಲ ಅಂತ ಕೊತ್ತ ಮುರಿದ್ಬಿಟ್ಟು ಅಲ್ಲಿ ಕೊತ್ತ ಎತ್ತಕೈತಿ ಅಲ್ವಲ್ಲ ನನಗೆ. ಓಣೆ ಬರಕಿರಕತ್ ನಿನ್ನ ಮನೆ ಒಳಕ್ಕೆ ನಾನು. ಬಿಡು ಬಿಡು, ಹೊಲ್ತಕೋಗಿ ನೋಡ್ಕೊಬತ್ತೀವಿ ಅವನ್ನ. ಅಯ್ಯೋ ಅವ ಬರ್ತದೆ ಅನ್ನ ಬಂದದ ಕಣಿ, ಹಂಗ ಕಣಿ ಓದದ ನದಿಯವ ಅವ್ ಬರ್ತದೆ, ಈ ಮನೆಗೆ ಬರ್ತದೆ, ಹೊಲ್ತಕ್ ಹೋಗೋದೆ ಕತೆ ಬರ್ತದೆ ನದೀರಿ. ಊಟ ಪತ ಮಾತೇರವರಂತೆ ಬರ್ತೀವಿರು. ಅಯ್ಯೋ ದೇವ್ರೇ, ನೀನೇ ಕಾಪಾಡ್ಬೇಕು ಕಣಪ್ಪ. ಅಲ್ಲ, ಅನ್ನ ಎಲ್ಲೋ ಹೊತ್ಕೊಂಡು ಓದಕ್ಕೆ ಹೊಂಟೋಗ್ಬಿಟ್ಟಿದ ನೀನು. ಆ ಎಲ್ಲೋ ಅಪ್ಪ ಇಲ್ಲಿಗೆ ಹೋಗೋದೆ ಅಂತ ಹೇಳ್ಕೊಳ್ತಿರ್ಬೇಕು. ಅದಕ್ಕೆ ಇವರೆಲ್ಲ ಇಲ್ಲಿಗೆ ಬಂದವ್ರೆ. ಅಯ್ಯೋ ಏನಪ್ಪ ಮಾತಾಡು ದೇವ್ರೇ. ಅಯ್ಯೋ ಗೊತ್ತಾದ್ರೆ ಬುತ್ತಲ್ಲ ಇವಳು ಅತ್ತೆ ಮುಂದೆ. ಪಾಪ ಹೆಂಗೋ ಅನ್ನನೂ ಅದಕ್ಕೆ ತಂದಾಗಿರ್ಲಿ ಅಂತ ನಾವು ದೇವ್ರಿಗೆಲ್ಲ ಬೇಡ್ಕೊತೀವಿ. ಆ, ಈ ಮುಂದೆಯಿಂದ ತಿರ್ಗವ ಹಾಲ ಬುತ್ತದೆ ಹೆಂಗೋ ಕಾಣಲ್ಲಪ್ಪ ದೇವ್ರೇ. ಏನಪ್ಪ ಮಾತದು? ಈಗ ಹೊಲ್ತಕ್ ಹೋಗಿ ನೋಡಿದಾಗ ಅಲ್ಲಿ ಇಲ್ಲ ಅಂದರೆ ಅಯ್ಯೋ ದೇವ್ರೇ, ನೀನೇ ದಾರಿ ಕಣಪ್ಪ. ಅನ್ನ ಹತ್ಕೆರ್ ಮನೆ ಇದ್ದಾನೋ ಹೆಂಗೋ. ಈಗ ಇಲ್ಲೆಲ್ಲಿ ಹೊಲ್ತವೆಲ್ಲ ಇವ್ರು ಹುಡ್ಕಕ್ಕೋರು ತನ್ನ ತಿಕ್ಕನ. ಏನಪ್ಪ ಮಾದನು ಭಗವಂತ, ಏನು ಮಾದದು? ತಿಕ್ಕಾಕಂದ್ರೆ ಒತ್ತಿಬೋದಾರ ಅನ್ನನ್ಗೆ? ಅನ್ನಂಗೆ ಒತ್ತಿಬೋದಲ್ಲ ಇವಳು. ಅಯ್ಯೋ ದೇವ್ರೆ, ತಿಕ್ಕಾಕಲ್ದ ತಾಕು ಕಣಪ್ಪ. ಭಗವಂತ ನೀನ ಕಾಪಾಡ್ಬೇಕು ಕಣಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.